Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಏನೇನು ಇರುತ್ತೆ ಅಂತ ನೋಡ್ತಾ ಹೋಗಿ. ಆ್ಯಂಡ್ ತುಂಬ ದಿನಗಳಿಂದ ವೇಟ್ ಮಾಡ್ತಾ ಇರುವಂಥ ನಮ್ಮ ಮನೆಗೆ ಫರ್ನಿಚರ್ ರೆಡಿಯಾಗಿ ಬರ್ತಾ ಇದೆ. ಸೊ ಸ್ವಲ್ಪ ಎಕ್ಸೈಟ್ಮೆಂಟು, ಖುಷಿ ಇದ್ದೇ ಇದೆ, ಬಟ್ ಹೇಳಲಿಕ್ಕಾಗಲ್ಲ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಏನೇ ಒಂದು ಹೊಸ ವಸ್ತು ಪುಟ್ಟದಾಗೇ ಇರಲಿ, ಅದು ದೊಡ್ಡದಾಗೇ ಇರಲಿ, ಅದನ್ನು ತುಂಬ ಸಂತೋಷದಿಂದ ಬರ್ಮಾಡ್ಕೊಳ್ಳೋದು, ಹಾಗೆ ತುಂಬ ಅದನ್ನು ಫೀಲ್ ಮಾಡಿಕೊಂಡು ಅದ್ರ ಜೊತೆ ತುಂಬ ಕನೆಕ್ಟಿವ್ ಆಗಿಬಿಡ್ತೀವಿ ನಾವು. ಆ ರೀತಿಯಾಗಿ ಅದನ್ನು ನಾವು ಎಂಜಾಯ್ ಮಾಡ್ಕೊಳ್ತೀವಿ, ಅದರಲ್ಲೂ ಕೂಡ ಖುಷಿಯನ್ನು ಕಂಡ್ಕೊಳ್ತೀವಿ ಅಂತಲೇ ಹೇಳ್ಬೋದು. ಸೊ ಇವತ್ತು ನಮಗೂ ಕೂಡ ನಮ್ಮ ಮನೆಗೆ ಈ ಹೊಸ ಮೆಂಬರ್ ಅನ್ನೋ ಥರನೇ ಜಾಯ್ನ್ ಆಗ್ತಾ ಇರೋ ನಮ್ಮ ಫರ್ನಿಚರು ಬಂದಿರೋದು ತುಂಬ ಖುಷಿ ಕೊಡ್ತಾ ಇದೆ. ಸೊ ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ನಮ್ಮ ಮನೆಗೆ ಫೈನಲ್ ಆಗಿ ಫರ್ನಿಚರ್ ಸೆಲೆಕ್ಟ್ ಆಯಿತು ಅಂತ ಹೇಳಿಬಿಟ್ಟು. ಆ ದಿನ ಸೆಲೆಕ್ಟ್ ಮಾಡ್ಕೊಂಡು ಬಂದಿರೋದು, ಈ ದಿನ ನಾವು ಅದನ್ನು ರಿಸೀವ್ ಮಾಡ್ಕೊಳ್ತಾ ಇದ್ದೀವಿ. ತುಂಬ ದಿನವೇ ಗ್ಯಾಪ್ ಆಯಿತು ಅಂತ ಹೇಳ್ಬೋದು ನಾವು. ಸೊ ಯಾಕೆಂತಂದರೆ ಅವರು ಡೆಲಿವರಿ ಕೊಡೋದು ತುಂಬ ಲೇಟ್ ಮಾಡಿದರು. ತುಂಬ ದಿನ ಆಯಿತು ರೆಡಿ ಆಗಿಬಿಟ್ಟು, ಆದರೆ ಇವತ್ತು ನಮಗೆ ಟೈಮ್ ಸಿಕ್ತು ಅಂತ ಹೇಳ್ತಾಯಿದ್ರು. ತುಂಬ ಸರಿ ಕೇಳ್ತಾ ಇದ್ವಿ, ಇನ್ನೂ ಸ್ವಲ್ಪ ವೆಹಿಕಲ್ ಪ್ರಾಬ್ಲಮ್ ಆಗ್ತಾಯಿದೆ, ಅದಕ್ಕೋಸ್ಕರ ವೇಟ್ ಮಾಡಿ ಅಂತ ಹೇಳ್ತಾಯಿದ್ರು. ಸೊ ಇವಾಗೇನು ನೀವು ನೋಡಿದ್ರಲ್ವ, ಅಲ್ಲಿ ಕಾಟ್ ಇತ್ತು. ಆ ಕಾಟನ್ನು ಇನ್ನೊಂದು ಬೆಡ್ರೂಮ್ಗೆ ನಾವು ಶಿಫ್ಟ್ ಮಾಡ್ಕೊಂಡ್ವಿ. ಸೊ ಜಸ್ಟ್ ಒಂದು ಸಿಂಗಲ್ ದಿವಾನ್ ಕಾಟ್ ಏನಿತ್ತಲ್ವ, ಅದನ್ನು ನೆಕ್ ಇನ್ನೂ ಒಂದು ರೂಮ್ಗೆ ಶಿಫ್ಟ್ ಮಾಡ್ಕೊಂಡ್ವಿ. ಈ ಹಾಲ್ ರೂಮ್ನ ಕಂಪ್ಲೀಟಾಗಿ ಖಾಲಿ ಮಾಡಿದ್ವಿ. ಖಾಲಿ ಮಾಡಿದ ನಂತರ ಇಲ್ಲಿ ಸೋಫಾ ಸೆಟ್ನ ಇಲ್ಲಿ ಸೆಟ್ ಮಾಡ್ತಾ ಇದ್ದಾರೆ. ಸೊ ಅವರೇನೆ ಬಂದುಬಿಟ್ಟು ಸೆಟ್ ಮಾಡಿ ಕೊಡ್ತಾರೆ. ಯಾವ ರೀತಿ ಇದೆ, ಯಾವ ಕಲರ್ ಇದೆ ಯಾವ ಅಂತ ನಾನು ಇಲ್ಲಿ ನಿಮಗೆ ಆದಷ್ಟು ಸಾಧ್ಯಷ್ಟು ತೋರಿಸ್ತಾ ಇದ್ದೀನಿ. ಸೊ ಇದು ನಮ್ಮ ಅಮ್ಮ ಅವ್ರ ಮನೆ ಓಪ್ನಿಂಗ್ ಆಗಿದ್ದು ಮಾರನೇ ದಿನವೇ ಆಗಿದ್ದರಿಂದ ಮನೆಯಲ್ಲಿ ಇನ್ನೂ ಗೆಸ್ಟ್ ಇದ್ದರು. ಸೊ ಅವರೆಲ್ಲ ಆ ಮನೆಯಿಂದ ಈ ಕಡೆ ಸ್ವಲ್ಪ, ಹಾಗೆ ನಾನು ಕೂಡ ಅವ್ರಿಗೆ ಬರಲಿಕ್ಕೆ ಹೇಳಿದ್ದೆ, ಅವರು ಕೂಡ ಬಂದಿದ್ದರು, ಅದೇ ಟೈಮ್ಗೆ ಬಂದುಬಿಟ್ರು. ಸೊ ಆ ಕಡೆ ಅವ್ರನ್ನ ನೋಡ್ಕೊಳ್ಳೋದು, ಇವ್ರನ್ನ ನೋಡ್ಕೊಳ್ಳೋದು ಅನ್ನೋ ಥರ ಆಯಿತು. ಗೆಸ್ಟ್ ಅಂದರೆ ಬೇರೆ ಯಾರೂ ಅಲ್ಲ, ನಮ್ಮ ಅತ್ತೆಯವರು. ನಮ್ಮ ಅತ್ತೆ ಅಂತಂದರೆ ನಮ್ಮ ಅಪ್ಪ ಅವರ ಅಕ್ಕ ಅವರು. ಸೊ ಅವ್ರು ಬಂದಿದ್ದರು. ಅವರು ಆ್ಯಕ್ಚುಲಿ ನಿನ್ನೆ ಮೊನ್ನೆ ಮನೆ ಓಪ್ನಿಂಗ್ ವ್ಲಾಗ್ಸ್ ಎಲ್ಲ ನಾನು ಏನು ಶೇರ್ ಮಾಡಿಕೊಂಡೆ, ಅದರಲ್ಲಿ ಅವರು ಒಂದು ವ್ಲಾಗಲ್ಲಿ ಕೂಡ ಇಲ್ಲ. Because ಅವರು ತುಂಬ ಲೇಟಾಗಿ ಬಂದರು, ಬರೋದು ತುಂಬ ಲೇಟ್ ಆಗಿಬಿಡ್ತು. ಅವ್ರು ಬರೋ ದಾರಿನಲ್ಲಿ ಸ್ವಲ್ಪ ಏನೋ ಬಸ್ಸಿಂದು ತೊಂದರೆ ಆಗಿ ಸ್ಟ್ರೈಕೆಲ್ಲ ನಡೀತಾ ಇತ್ತು ಅಂತೆ. ಸೊ ಹಾಗಾಗಿ ಅವರೆಲ್ಲ ಎಲ್ಲ ಫಂಕ್ಷನ್ ಮುಗಿದು ನಾವೆಲ್ಲ ಊಟ ಮಾಡ್ತಾ ಇರೋ ಟೈಮಲ್ಲಿ ಬಂದರು. ಆ ಟೈಮಲ್ಲಿ ನಾನು ಯಾವುದು ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ ಈಗ ಅವ್ರನ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಕ್ಲಾತ್ ಅಂತ ಹೇಳಿಬಿಟ್ಟು. ಈ ಕಲರ್ನೇ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದಿದ್ದು. ಸೊ ಇದ್ರ ಜೊತೆ ಅಲ್ಲಿ ಕೆಳಗಡೆ ಒಂದಿಷ್ಟು ಬುಷಸ್ ಎಲ್ಲ ಅದು ಕೂಡ ನಾವು ಹಾಕಿ ಅಂತಲೇ ಹೇಳಿದ್ವಿ. Because ನಮಗೆ ಮೂವೇಬಲ್ ಇರುತ್ತೆ ಆ್ಯಂಡ್ ಇವನ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅದನ್ನು ಹೇಳಿದ್ದೆ. ಅದಕ್ಕೋಸ್ಕರ ಅದನ್ನೆಲ್ಲ ಫಿಟ್ ಮಾಡಿ ಕೊಡ್ತಾ ಇದ್ದಾರೆ. ಸೊ ಈ ರೀತಿ ನಮ್ಮ ಸೋಫಾ ಸೆಟ್ ರೆಡಿಯಾಗಿ ಬಂದಿದೆ. ಯಾವ ರೀತಿಯಾಗಿ ನಮ್ಮ ಹಾಲ್ಗೆ ಅಡ್ಜಸ್ಟ್ ಆಗುತ್ತೆ ಅಂತ ನೋಡ್ಕೋಬೇಕು.
ಕಿತ್ತೋಗಿ ಬಿಚ್ಚು, ಅಲ್ಲಿ ಬಿಚ್ತಾರ ಹಂಗೆ ಬಿಚ್ಚು, ಹಂಗೆ ಬಿಚ್ಚು.
ಸೊ
ಹ್ಞೂ, ಮೆತ್ತಿಗೆ ಇದ್ದೆ. ನೀವು ಸೀಸ್ ಪೆನ್ಸಿಲ್ ತಗೊಂಡು ಗೀಚೋದು ಏಟ್ ಹಾಕ್ಬಿಡ್ತೀನಿ. ಪೆನ್ ತಗೊಂಡು ಗೀಚೋದು ಮಾಡಿ ಅಲ್ಲಿ ನೋಡಲ್ಲಿ ಹೆಂಗ ರಂಕಲ್ಲ ಹೇಳ್ರಿ ಒಂದ್ಸಲ ಹಂಗ ಬೈದಂಗೆ ಮಾಡ್ರಿ ಒಂದ್ಸಲ ಹಂಗ ಬಂದು ಚೀ ಮಾಡ್ತಂತ ಹೇಳ್ರಿ. ಹ್ಞೂ, ವಾಪಸ್ ಒಯ್ದು ಬಿಡ್ತಾರ. ಸಮ. ಹ್ಞೂ, ಬಿಚ್ಚ ಹಿಂಗೆ ಟಪ್ ಟಪ್ ಅಂತ ನೋಡಿ ಸಮ ಅವು.
ಈಗ ಏನೇ ಒಂದು ಹೊಸ ವಸ್ತು ಮನೆಗೆ ಬರುತ್ತೆ ಅಂದರೆ ನಮಗೇನೆ ಅಷ್ಟು ಖುಷಿ ಇರುತ್ತೆ, ನಾವೇ ಅಷ್ಟು ಎಕ್ಸೈಟ್ಮೆಂಟಲ್ಲಿ ಇರ್ತೀವಿ. ಇನ್ನು ಮಕ್ಳು ಕೇಳಬೇಕಾ, ಮಕ್ಳಿಗೂ ಇನ್ನೂ ತುಂಬ ಜಾಸ್ತಿನೇ ಖುಷಿ ಅಂತ ಹೇಳ್ಬೋದು. ನಾವು ತೋರಿಸ್ಕೊಳ್ಳಲ್ಲ, ಮಕ್ಕಳು ತೋರಿಸ್ಕೊಂಡ್ಬಿಡ್ತಾರೆ, ತುಂಬ ಎಗರಾಡ್ತಾರೆ, ತುಂಬ ಖುಷಿ ಪಡ್ತಾರೆ ಅವರು. ಅದರಿಂದನೇ ಸ್ವಲ್ಪ ಅವ್ರಿಗೂ ಕೂಡ ಇಲ್ಲ ಅವ್ರಿಗೆ ಹೇಗಿರುತ್ತೆ ಏನು ಅಂತ ಸ್ವಲ್ಪ ಅದನ್ನೆಲ್ಲ ಫೀಲ್ ಮಾಡಬೇಕಲ್ಲ ಅವರು, ಅದಕ್ಕೋಸ್ಕರ ನಾವೇ ಬಿಚ್ತೀವಿ ಅಂತ ಹೇಳ್ಬಿಟ್ಟು ಅದ್ರ ಮೇಲಿನ ಕವರೆಲ್ಲ ಬಿಚ್ತಾಯಿದ್ರು. ಸೊ ನೋಡಿ, ಮಕ್ಕಳಿಗೆ ಒಂದು ಬೆದರಿಕೆ ಇರಲಿ ಅಂತ ಯಜಮಾನ್ರು ಹಾಗೇ ಅವ್ರಿಗೆ ಹೇಳ್ತಾಯಿದ್ರು, ಏನಾದರೂ ಮಾಡಿದರೆ ಅವ್ರು ವಾಪಸ್ ತೊಗೊಂಡು ಹೋಗ್ಬಿಡ್ತಾರೆ ನೋಡಿ ಅಂತ. ಅದಕ್ಕೋಸ್ಕರ ಏನೂ ಮಾಡಬಾರ್ದು, ತುಂಬ ನೀಟಾಗಿ ಇಟ್ಕೊಳ್ಬೇಕು ಅಂತೆಲ್ಲ ಅವ್ರಿಗೆ ಸ್ವಲ್ಪ ಹೇಳ್ತಾಯಿದ್ರು. ಸೊ ಈ ಕಡೆ ಹಾಗೇ ನಮ್ಮ ಅತ್ತೆ ಅವ್ರು ಬಂದಿದ್ರಲ್ವ, ಸೊ ಅವ್ರನ್ನೂ ಕೂಡ ಇಲ್ಲೇ ಕೂರಿಸ್ಬಿಟ್ಟಿದ್ದೆ ಪಾಪ. ಅದೇ ಟೈಮ್ಗೆ ಅವರು ಬಂದುಬಿಟ್ರು. ಆ್ಯಕ್ಚುಲಿ ತುಂಬ ದಿನದಿಂದ ವೇಟ್ ಮಾಡ್ತಾಯಿದ್ವಿ ನಾವು, ಪ್ರತಿ ಸರಿ ಕೇಳ್ತಾಯಿದ್ವಿ ಯಾಕೆ ಇನ್ನೂ ಬರ್ತಾ ಇಲ್ಲ, ತುಂಬ ದಿನ ಆಯಿತು. ಆ್ಯಕ್ಚುಲಿ ನಾವು ದೀಪಾವಳಿ ಟೈಮ್ಗೆ ಅಷ್ಟರೊಳಗೇ ಬೇಕು ಅಂತ ಆರ್ಡ್ರ್ ಕೊಟ್ಟು ಬಂದಿದ್ದು. ಬಟ್ ದೀಪಾವಳಿ ಮುಗೀತು, ಎಲ್ಲ ಮುಗೀತು, ಬರಲಿಲ್ಲಲ್ಲ ಅಂತ ತುಂಬ ವೇಟ್ ಮಾಡ್ತಾಯಿದ್ವಿ. ಇವತ್ತು ಲಾ ಫೈನಲ್ ಆಗಿ ಅವ್ರು ಬರ್ತಾ ಇದ್ದಾರೆ ಅಂದಾಗ ತೊಗೊಳ್ಬೇಕು ಅಂತ ಅಂದ್ಕೊಂಡೆ. ಯಜಮಾನ್ರು ಕೂಡ ಆದರೆ ಆಗಲಿ ಬರಲಿ ಅಂತ ಅಂದರು. ಇವತ್ತು ನಮ್ಮ ಮನೆಗೆ ಗೆಸ್ಟೆಲ್ಲ ಬಂದಿದ್ದಾರೆ ಈ ಟೈಮಲ್ಲಿ, ಅವ್ರನ್ನ ನೋಡಬೇಕು ಅಥವಾ ಇದನ್ನು ಮ್ಯಾನೇಜ್ ಮಾಡಬೇಕು ಅಂತ, ಬೇಡ ಇವತ್ತೊಂದು ದಿನ ನಾಳೆ ಬರಲಿ, ನಾಳೆ ಸೆಟ್ ಮಾಡೋಣ ಅಂತ ಹೇಳ್ತಾಯಿದ್ವಿ. ಅವ್ರು ಬಂದು ಒಂದು ಹಾಫ್ ಆ್ಯನ್ ಅವರಲ್ಲಿ ಸೆಟ್ ಮಾಡಿ ಕೊಟ್ಬಿಡ್ತಾರೆ ಇರಲಿ ಅಂತ ಹೇಳ್ಬಿಟ್ಟು ಕರೆಸಿದ್ರು. ಸೊ ಈಗ ನಮ್ಮತ್ತೆ ಅವರು, ನಮ್ಮ ಅಪ್ಪ ಅವರ ಅಕ್ಕ, ನಮ್ಮ ಅಕ್ಕನ ಪಕ್ಕ ಕೂತಿರೋರು ಅವ್ರ ಸೊಸೆ. ಅವ್ರ ಸೊಸೆ ಅಂದರೆ ಅವ್ರು ನಮ್ಮ ದೊಡ್ಡಪ್ಪನ ಮಗಳನ್ನೇ.
ನಮ್ಮ ಅತ್ತೆ ತಮ್ಮ ಮಗನಿಗೆ ತೊಗೊಂಡಿರೋದು. ಸೊ ಅವರಿಬ್ಬರು ಕೂಡ ಊರಿಂದ ಬಂದಿದ್ದರು. ಅವರು ಈಗ ಅಮ್ಮನ ಮನೆಯಿಂದ ಈ ಕಡೆ ನಮ್ಮ ಮನೆಗೆ ಹಾಗೆ ಬಂದಿದ್ದರು. ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು, ಅವರು ಕೂಡ ತುಂಬ ದಿನಕ್ಕೆ ಒಂದು ಸರಿ ಬರೋದು, ಯಾವಾಗೋ ಒಂದು ಸರಿ, ಅದಕ್ಕೋಸ್ಕರ ಅವ್ರು ಬಂದಿರೋದು ಕೂಡ ಖುಷಿಯಾಗಿತ್ತು. ಸೊ ಅವರು ಕೂಡ ತುಂಬ ಖುಷಿ ಪಡ್ತಾಯಿದ್ರು ಎಲ್ಲದು ನೋಡಿಬಿಟ್ಟು. ಹಾಗೆ ಮಾತಾಡ್ತಾ ಕೂತ್ಕೊಂಡಿದ್ವಿ ಎಲ್ಲರೂ ಕೂಡ. ಹೀಗೆ ಟೈಮ್ ಸ್ಪೆಂಡ್ ಮಾಡ್ತಾ ಮಾಡ್ತಾ ಟೈಮ್ ಹೇಗೋಯ್ತು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಎಲ್ರಿಗೂ ಕೂಡ ಸ್ವಲ್ಪ ಏನಾದರೂ ನಾನು ಅರೇಂಜ್ ಮಾಡಬೇಕಲ್ವ ಅವರು ಬಂದಿರೋರ್ಗೂ ಕೂಡ ಅಂತ ಅಂದ್ಬಿಟ್ಟು ಅದರಲ್ಲಿ ಕೂಡ ಸ್ವಲ್ಪ ಬ್ಯುಸಿ ಇದ್ದೆ. ಹಾಗೆ ಈ ಕಡೆ ಕೂಡ ಇದನ್ನು ನೋಡ್ಕೊಳ್ಳೋದು, ಅದರಲ್ಲೂ ಕೂಡ ಸ್ವಲ್ಪ ಎಲ್ಲದು ಯಾವ ರೀತಿ ಇದೆ ಅಂತ ನೋಡ್ಕೊಳ್ಳೋದು ಮಾಡ್ತಾಯಿದ್ದೆ. ಸೊ ನೋಡಿ ಇವಾಗ ಹೇಗೆ ಕಾಣಿಸ್ತಾ ಇದೆ ಅಂತ ನಮ್ಮ ಮನೆಗೆ. ಆ್ಯಕ್ಚುಲಿ ನನಗೆ ಫಸ್ಟು ಇದು ಬಂದು ಮನೆಗೆ ಬಂದಿದ್ದ ನಂತರ ಏನು ಅನ್ನಿಸ್ಲಿಲ್ಲ. ಇವಾಗ ನಾವು ಹಾಕಿದ ನಂತರ ಕೂಡ ಏನೂ ಅನಿಸಿಲ್ಲ. ಬಟ್ ಇವಾಗ ನಾನು ವಿಡಿಯೋ ಎಡಿಟ್ ಮಾಡ್ತಾ ಇರುವಾಗ ನಿಜಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ರಿಚ್ ಫೀಲ್ ಕೊಡೋ ಥರ ನಮ್ಮ ಮನೆಗೆ ಸೋಫಾ ಕಾಣಿಸ್ತಾ ಇದೆ ಇಲ್ಲ ಅಂತ ಇವಾಗ ಖುಷಿ ಅನ್ನಿಸ್ತಾ ಇದೆ ನನಗೆ ನಿಜಕ್ಕೂ ಕೂಡ. ಸೊ ಹಾಗೆ ಅವರೆಲ್ಲ ಸೋಫಾ ಹಾಕಿ ಹೋಗಿದ ನಂತರ ಈ ಕಡೆ ಎಲ್ಲ ಮಕ್ಕಳು ಸೇರಿಬಿಟ್ಟು ತೋಟದಲ್ಲಿ ಬಿಟ್ಟಿರೋ ಕಬ್ಬನ್ನೆಲ್ಲ ಕಿತ್ಕೊಂಡು ತಿಂತಾಯಿದ್ರು. ನಮ್ಮ ಅಕ್ಕನಿಗೆ ಈ ರೀತಿ ಸ್ವಲ್ಪ ಅವಳು ತುಂಬ ಇಷ್ಟಪಡೋದು, ವಿಲೇಜ್ ಲೈಫ್ ಥರ ಅವಳು ಕಬ್ಬು ತಿನ್ನೋದು ಇದೆಲ್ಲ ತುಂಬ ಎಂಜಾಯ್ ಮಾಡೋಳು ಅವಳು. ಸೊ ಅವಳು ಕೂಡ ಮಕ್ಕಳ ಜೊತೆ ಸೇರಿ ಕಬ್ಬನ್ನು ತಿಂತಾಯಿದ್ರು. ಹಾಗೆ ಅಲ್ಲಿ ಚೆನ್ನಾಗಿದೆ ಕೂಡೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಅವರು ಕೂಡ ಅಲ್ಲೇ ಕೂತಿದ್ರು. ನಾನು ಹಾಗೆ ಒಳಗಡೆ ಒಂದಿಷ್ಟು ಅವ್ರಿಗೆಲ್ಲ ಬಂದವ್ರಿಗೆ ಏನಾದರೂ ರೆಡಿ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಕೆಲಸ ಕೂಡ ಮಾಡ್ಕೊಳ್ತಾ ಇದ್ದೆ. ಅವರು ಕೂಡ ಮಾತಾಡ್ಕೋತಾ ಹಾಗೆ ಕೂತಿದ್ರು. ಇವಾಗ ಅದ್ರ ಜೊತೆ ನಮ್ಮ ಅಪ್ಪಾಜಿ ಕೂಡ ಬಂದ್ರಲ್ವ, ಸೊ ನಮ್ಮ ಸಾತುಗೆ ಇವಾಗ ಮನೆಯಲ್ಲಿ ಸೋಫಾ ಸೆಟ್ ಬಂದಿದೆ, ನೀನು ಇಲ್ಲೇ ಆಡ್ಕೊಂಡಿರಪ್ಪ ಅಂತ ಹೇಳಿದರೆ ಅವನಿಗೆ ಅದೆಲ್ಲ ಅದ್ರ ಕಡೆ ಕೇ ಕ್ಯಾರೆ ಅನ್ನಲ್ಲ ಅವನು, ಒಂಥರ ಕೇರ್ ಮಾಡೋದೇ ಇಲ್ಲ. ಮನೆಗೆ ಏನೇ ಬಂದಿರಲಿ, ಯಾರೇ ಗೆಸ್ಟ್ ಬರಲಿ, ಏನೇ ಬರಲಿ, ಅವನಿಗೆ ತಾತ ಒಬ್ಬರು ಇದ್ಬಿಟ್ರೆ ಸಾಕು, ತಾತ ಅಜ್ಜಿ ಮನೆ ಅಂತ ಹೇಳ್ಬಿಟ್ಟು ತಾತ ಎಲ್ಲಿ ಹೋಗ್ತಾರೋ ಅವ್ರ ಹಿಂದೆ ಹೋಗೋದು. ಸೊ ಸೋಫಾ ಬಂದಿದೆಪ್ಪ ಮನೇಲಿ ಇಲ್ಲೇ ಇರು ಅಂತಂದರೆ ಕೇಳ್ತಾ ಇರಲಿಲ್ಲ. ಅದನ್ನೇ ನಾವು ನಮ್ಮ ಅತ್ತೆ ಮುಂದೆ ಅವ್ರ ಮುಂದೆ ಹೇಳ್ತಿದ್ವಿ, ಯಾರು ಏನು ಮಾಡಿದ್ರು ಕೂಡ ಅವನಿಗೆ ಅಜ್ ತಾತ ಇದ್ಬಿಟ್ರೆ ಆಯಿತು ಅಂತ. ಇವಾಗಲೂ ಕೂಡ ಅದೇ ಹಠ ಮಾಡ್ತಿದ್ದ ಫಸ್ಟು, ತಾತ ನಾನು ನಿನ್ನ ಜೊತೆ ಬರ್ತೀನಿ ನಿನ್ನ ಜೊತೆ ಬರ್ತೀನಿ ಅಂತಲೇ ಅವ್ರ ಹಿಂದೆ ನಿಂತುಬಿಟ್ಟಿದ್ದ. ಓ ಬೇಡಪ್ಪ ಅಂದರೆ ಕೇಳ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಅದನ್ನೇ ನಾವು ನಮ್ಮ ಅತ್ತೆ ಮುಂದೆ ಅವ್ರ ಮುಂದೆ ಮಾತಾಡ್ಕೋತಾ ಹಾಗೆ ಟೈಮ್ ಪಾಸ್ ಮಾಡ್ಕೋತಾ, ಹೇಗೋ ಹೀಗೆ ಅಲ್ವಾ ಎಲ್ಲರೂ ಸೇರಿದಾಗ ಮಾತಾಡ್ಕೋತಾ ಇರೋದು, ಅದನ್ನೆಲ್ಲ ಮಾಡ್ತಾಯಿದ್ವಿ. ಸೊ ಅದಾಗಿದ ನಂತರ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ವಿ, ಊಟ ಮಾಡಿದ್ವಿ ಎಲ್ಲರೂ ಕೂಡ. ತುಂಬ ದಿನಗಳ ನಂತರ ಅವರು ಬಂದಿರೋದು ತುಂಬ ಖುಷಿಯಾಗಿತ್ತು. ಅದಕ್ಕೋಸ್ಕರ ಅದಾಗಿದ ನಂತರ ಮಾರನೇ ದಿನ ಬುಧವಾರ, ಇದು ಬುಧವಾರದ ದಿನ ತುಳಸಿ ಪೂಜೆ ಇತ್ತು, ತುಳಸಿ ಮದುವೆ ಇತ್ತು. ಆವತ್ತಿನ ದಿನ ನಮ್ಮ ಅತ್ತೆಗೆ ಮತ್ತು ನಮ್ಮ ಅಕ್ಕಗೆ ಇಬ್ರಿಗೂ ಕೂಡ, ಅತ್ತೆಗೆ ಅಲ್ಲ ಸಾರಿ, ಅವರು ಅವ್ರ ಗಂಡ ಇಲ್ಲ, ನಮ್ಮ ಅಕ್ಕನಿಗೆ, ಅವ್ರಿಗೂ ಕೂಡ ಮನೆಗೆ ಮಗಳಾಗ್ತಾಳೆ ಅವಳು ಕೂಡ. ಅವಳಿಗೆ ಅಮ್ಮ ತವ್ರ ಮನೆ ಉಡಿ ಅಕ್ಕಿ ಅಂತ ಹೇಳ್ಬಿಟ್ಟು ಉಡಿ ಅಕ್ಕಿ ಹಾಕಿ ಸೀರೆ ಉಡಿಸಿದ್ರು ಮಂಗಳವಾರದ ದಿನ. ಅದಕ್ಕೆ ಮಂಗಳವಾರ ಉಡಿಸಿ ಅವರನ್ನು ಊರಿಗೆ ಕಳ್ಸೋಕ್ಕೆ ಬರಲ್ಲ ಅಂತ ಹೇಳಿ ಊರಿಗೆ ಕಳಿಸಿರ್ಲಿಲ್ಲ. ಸೊ ಅವರು ಬೆಳಗ್ಗೆ ಬುಧವಾರನೇ ಬೇಗ ಹೊರಟ್ಬಿಟ್ರು, ನಾವು ಜಾಸ್ತಿ ದಿನ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಒಂದಿನ ಇದ್ದಿದ್ದೇ ಹೆಚ್ಚು ಅವರು ಕೂಡ. ತುಂಬ ಹಳ್ಳಿ ವಾತಾವರಣದಲ್ಲಿ ಕೆಲಸ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಅವರು ಇರೋದೇ ಇಲ್ಲ, ಹಾಗಾಗಿ ಇರ್ತಿದ್ದಿಲ್ಲ. ಸೊ ಈಗ ಅದರ ನೆಕ್ಸ್ಟ್ ಡೇ ನಮಗೂ ಕೂಡ ಅಮ್ಮ ಮೊನ್ನೆ ಪೂಜೆ ದಿನ, ಗೃಹ ಪ್ರವೇಶದ ದಿನ ನಮಗೂ ಕೂಡ ಉಡಿಯಕ್ಕೆ ಹಾಕೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ನಿಮಗೂ ಕೂಡ ಒಳ್ಳೆ ದಿನ ಇದೆ ಅಮ್ಮ, ಅದಕ್ಕೆ ನಿಮಗೂ ಕೂಡ ಉಡಿಯಕ್ಕೆ ಹಾಕ್ಬಿಡ್ತೀನಿ. ಗೃಹ ಪ್ರವೇಶ ಮಾಡಿ ಹಾಗೆ ಬಿಡಬಾರ್ದು, ಹೆಣ್ಮಕ್ಳಿಗೆ ಹಾಗೇನೂ ಕಳಿಸ್ಬಾರ್ದು, ಉಡಿಯಕ್ಕೆ ಹಾಕ್ಬಿಡ್ತೀನಿ ಬರ್ರಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಕೂಡ ಅಮ್ಮನ ಮನೆಗೆ ಮಾರನೇ ದಿನ ಬಂದೆ. ನನಗೂ ಮತ್ತು ಅಕ್ಕನಿಗೂ ಇಬ್ರಿಗೂ ಕೂಡ ಉಡಿಯಕ್ಕೆ ಹಾಕ್ತಾ ಇದ್ದಾರೆ ಅಮ್ಮ. ಸೊ ಆ್ಯಕ್ಚುಲಿ ಗೃಹ ಪ್ರವೇಶಕ್ಕೆ ತೊಗೊಂಡಿರೋ ಸ್ಯಾರಿನ ನಾವು ಇವತ್ತು ಉಡಿಯಕ್ಕೆ ಹಾಕುವಾಗ ಉಟ್ಕೊಂಡಿದ್ದೀವಿ ನೋಡಿ ಫ್ರೆಂಡ್ಸ್. ಆವತ್ತಿನ ದಿನ ಹಾಕ್ಕೊಳ್ಳೋಕ್ಕಾಗಲೇ ಇಲ್ಲ, ಅದಕ್ಕೋಸ್ಕರ ಇವತ್ತು ಅಮ್ಮ ಆ ಸೀರೆಯನ್ನು ಉಡಿಸ್ಬಿಟ್ಟು ಉಡಿಯಕ್ಕಿನ ಹಾಕ್ತಾ ಇದ್ದಾರೆ. ಸೊ ಈ ರೀತಿ ನಮ್ಮ ದಿನ ಅವತ್ತು ಕಳೀತಾ ಇತ್ತು. ಜೊತೆಗೆ ಅಕ್ಕನೂ ಕೂಡ ಊರಿಗೆ ನಾನು ಹೊರಡಲೇಬೇಕು, ತುಂಬ ದಿನ ಇರಲಿಕ್ಕಾಗಲ್ಲ, ಮೊನ್ನೆ ತಾನೇ ನಾನು ಬಂದು ಒಂದು ಎಂಟು ದಿನವರೆಗೂ ಇದ್ದೇ ಹೋಗಿದ್ದೀನಿ, ಇವಾಗೂ ಕೂಡ ಗೃಹ ಪ್ರವೇಶಕ್ಕಷ್ಟೇ ನಾನು ಬಂದಿದ್ದು, ಇನ್ನೂ ಭಾಳ ದಿನ ನಾನು ಇರೋಕ್ಕಾಗಲ್ಲ ಅಂತ ಅವಳು ಅವತ್ತೇ ಹೋಗಬೇಕು ಅಂತ ಹೇಳ್ತಾ ಇದ್ಲು. ಈ ಕಡೆ ಅವಳಿಗೂ ಕೂಡ ಅಮ್ಮ ಉಡಿ ಅಕ್ಕಿ ಹಾಕಿದ್ರು. ಸೊ ಬೇಡ ಇರು ಅಂದರೆ ಕೇಳ್ತಾ ಇರಲಿಲ್ಲ ಅವಳು, ಅವತ್ತೇ ಹೋಗ್ತೀನಿ ಅಂತ ಹೇಳ್ತಾ ಇದ್ಲು. ಸ್ವಲ್ಪ ನಮ್ಮ ಭಾವಾಗೂ ಕೂಡ ಊಟಕ್ಕೆ ಅದಕ್ಕೆಲ್ಲ ಅಡ್ಜಸ್ಟ್ ಆಗಲ್ಲ ಅಲ್ವಾ, ಪ್ರತಿ ಸರಿ ಹೊರ್ಗಡೆದು ತಿನ್ನೋದು ಅಂತಂದರೆ ಅವ್ರಿಗೆ ಕಷ್ಟ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ನಾನು ಹೋಗಬೇಕು ಅಂತ ಅವಳು ಹೊರಡ್ತೀನಿ ಅಂದ್ಲು. ಅದಕ್ಕೋಸ್ಕರ ಈಗ ಉಡಿ ಅಕ್ಕಿ ಹಾಕ್ಕೊಂಡು ಅವಳು ಊರಿಗೆ ಹೋಗೋದಕ್ಕೇ ರೆಡಿ ಆಗಿಬಿಟ್ಟಿದ್ದಾಳೆ. ಸೊ ಅದಕ್ಕೆ ಅವಳು ಹೋಗೋವರೆಗೂ ಇದ್ದು ಅವಳ ಜೊತೆ ಇದ್ದರೆ ಆಯಿತು ಅಂತ ನಾನು ಅಲ್ಲೇ ಇದ್ದೆ. ಅದಾಗಿದ ನಂತರ ಅಮ್ಮ ಸ್ವಲ್ಪ ಎಲ್ರಿಗೂ ಸ್ವೀಟ್ ಅಡುಗೆ ಮಾಡಿ ಎಲ್ಲರೂ ಊಟ ಮಾಡಿಕೊಂಡು ಖುಷಿ ಖುಷಿಯಾಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅದಾಗಿದ ನಂತರ ಅಕ್ಕ ಊರಿಗೆ ಹೋಗೋದಕ್ಕೆ ರೆಡಿ ಆಗಿಬಿಟ್ಲು. ಸೊ ನನಗೆ ನಿನಗೆ ಯಾವ ಸೀರೆ ಬೇಕೋ ಆ ಸೀರೆ ತೊಗೊಮ್ಮ ಅಂತ ನನಗೂ ಅಮ್ಮ ದುಡ್ಡು ಕೊಟ್ಟಿದ್ದರು. ಈ ಕಡೆ ಅಕ್ಕನಿಗೂ ಕೂಡ ನಿನಗೂ ಯಾವ್ದು ಬೇಕು ಸೀರೆ ಅದನ್ನು ತೊಗೊಳ್ಳಿ ಅಂತ ದುಡ್ಡು ಕೊಟ್ಟಿದ್ರಲ್ವ. ಸೊ ಅಕ್ಕ ಅವಳಿಗೆ ಬೇಕಾಗಿರೋ ಥರ ಅವಳ ಸ್ಯಾರಿ ತೊಗೊಂಡ್ಲು. ಇದನ್ನು ಆಲ್ರೆಡಿ ನಿಮಗೆ ಈ ಎರಡು ಸೀರೆದು ಶೇರ್ ಮಾಡಿದ್ದೆ ಆ್ಯಕ್ಚುಲಿ. ಅವರು ಅಮ್ಮ ನನಗೆ ಆ ಟೈಮಲ್ಲಿ ಕೊಡಿಸಿದ್ದು ಗೃಹ ಪ್ರವೇಶಕ್ಕೆ ಬಾ ಇನ್ನೂ ಡೇಟ್ ಫಿಕ್ಸ್ ಮಾಡಿರಲಿಲ್ಲ. ಅದಕ್ಕೋಸ್ಕರನೇ ಅದು ಶ್ರಾವಣ ಮಾಸದಲ್ಲಿನೇ ಬೇಗ ಮಾಡಿಬಿಡೋಣ ಅನ್ನೋ ಕಾರಣಕ್ಕೇ ಅವಾಗೇ ತೊಗೊಳ್ರಿ ಅಂತ ಹೇಳಿದರು. ಶ್ರಾವಣ ಮಾಸದಲ್ಲಿ ನಮಗೆ ತೊಗೊಳಕ್ಕೆ ಹೇಳಿದ್ದು. ಬಟ್ ಆವಾಗ ತೊಗೊಂಡ್ರು ಕೂಡ ನಮಗೆ ಡೇಟ್ ಫಿಕ್ಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಆ ಟೈಮಲ್ಲಿ ಗೃಹ ಪ್ರವೇಶ ಮಾಡ್ಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಪರವಾಗಿಲ್ಲ, ಸೀರೆ ತೊಗೊಂಡಿದ್ದೀರಿ ಉಟ್ಕೊಂಬಿಡ್ರಿ, ಯಾವಾಗಲಾದರೂ ದಸರಾಕ್ಕಾದರೂ ಉಟ್ಕೊಳ್ರಿ, ದಸರಾ ಮೊನ್ನೆ ಕುಂಭಕ್ಕೆ ಅಕ್ಕ ಬಂದಿದ್ರಲ್ವ ಆವಾಗೇ ಉಟ್ಕೊಂಬಿಡಂತ್ರಿ ಅಂತ ಹೇಳಿದ್ರು. ಆದರೂ ಕೂಡ ನಾವು ಆವಾಗ ಬೇಡ ಅಂತ ಆವಾಗೂ ಉಟ್ಕೊಂಡಿರಲಿಲ್ಲ. ಮತ್ತು ದ ದಸರಾ ಮುಗಿದಿದ ನಂತರ ದೀಪಾವಳಿ ಹಬ್ಬ ಬಂದ ಕೂಡಲೇ ಮತ್ತು ಈ ಈ ಡೇಟ್ನು ಕೂಡ ಫೈನಲ್ ಮಾಡಿಬಿಟ್ರು. ಮತ್ತು ಹೇಗೂ ಫೈನಲ್ ಮಾಡಿದ ನಂತರ ಆವಾಗೇ ಉಟ್ಕೊಂಡ್ರಾಯ್ತು ಅಂತ ಹಾಗೆ ಇಟ್ಟಿದ್ವಿ ನಾವು. ಅದಕ್ಕೆ ನಾನು ನಿಮಗೆ ಇದು ಯಾವುದು ಅಂತ ನಿಮಗೆ ಹೇಳಿರಲಿಲ್ಲ, ವೀಡಿಯೋನಲ್ಲಿ ತೋರಿಸಿದ್ದೆ ಸ್ಯಾರಿಯನ್ನು, ಬಟ್ ಹೇಳಿರಲಿಲ್ಲ ಅಲ್ವಾ. ಸೊ ನಮ್ಮ ಅಕ್ಕ ಕೂಡ ಆವಾಗೇ ತೊಗೊಂಡಿದ್ದು ಆ ಸ್ಯಾರಿ, ಅದನ್ನು ಕೂಡ ನಾನು ನಿಮಗೆ ವೀಡಿಯೋನಲ್ಲಿ ತೋರಿಸಿದ್ದೆ, ಅದಕ್ಕೋಸ್ಕರ. ಸೊ ಇವಾಗ ಉಡಿಯೋಕ್ಕೆ ಹಾಕಿದ ನಂತರ ಒಂದು ಸ್ವಲ್ಪ ಹೊರ್ಗಡೆ ಹೋಗಿ ಹೊಸ್ಲು ದಾಟ್ಕೊಂಡು ಒಳಗಡೆ ಬಂದು ಅದಾಗಿದ ನಂತರ ದೇವ್ರ ಮನೆಯಲ್ಲಿ ನಮಸ್ಕಾರ ಮಾಡಿ ಏನಾದರೂ ಸಿಹಿಯನ್ನು ಬಾಯಾಗ ಹಾಕ್ಕೋಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಒಳಗಡೆ ನಾವು ಕೂಡ ಹಾಕ್ಕೊಂಬಂದ್ವಿ. ಇವರಿಬ್ಬರು ಮಾತ್ರ ಮನೇಲಿದ್ದಾರೆ ಇವತ್ತು. ಸಾತು ಸ್ಕೂಲ್ಗೆ ಹೋಗಿದ್ದ ಅವನು. ಸ್ಕೂಲ್ ಇವತ್ತು ಬುಧವಾರ, ಮಂಡೇ ಮತ್ತು ಟ್ಯೂಸ್ಡೇ ಎರಡು ದಿನವೂ ರಜೆ ಮಾಡಿದ್ದ. ಅದಕ್ಕೆ ಇವತ್ತು ಕಳಿಸಿದ್ವಿ ಅವನನ್ನು. ದೊಡ್ಡಮ್ಮ ಊರಿಗೆ ಹೋಗ್ತಾರ ಅಂತನೂ ಕೂಡ ಅವನಿಗೆ ಹೇಳಿರಲಿಲ್ಲ ನಾವು. ಹೇಳಿದರೆ ಅವನು ಮತ್ತು ಅವನು ಕೂಡ ಹೋಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಇವರಿಬ್ಬರು ಮನೇಲಿದ್ದು ಬಾಟಲಲ್ಲಿ ನೀರು ತುಂಬಿಕೊಂಡು ತುಂಬಿಕೊಂಡು ಮನೆಯೆಲ್ಲ ಚೆಲ್ಲಾಡ್ತಾಯಿದ್ರು. ಅದರಲ್ಲೂ ಕೂಡ ಹೊಸ ಸೋಫಾ ಅದು ಕೂಡ ಅದ್ರ ಮೇಲೆ ಚೆಲ್ಲಾಡ್ಬಿಟ್ಟಿದ್ರು. ಅದನ್ನೇ ತಡಿ ನಿಮಗೆ ಮಾಮಗೆ ಹೇಳಿ ಬೈಸ್ತೀನಿ ಅಂತ ಹೇಳ್ಬಿಟ್ಟು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ನಾನು. ಪಾಪ ಅವ್ನು ಕಷ್ಟಪಟ್ಟು ಹೊಸ ಹೊಸ ಫರ್ನಿಚರೆಲ್ಲ ಹಾಕಿ ಇವ್ರಿಗೋಸ್ಕರ ಭಯ ಪಟ್ಕೊಂಡ್ಬಿಟ್ಟಿದ್ದಾನೆ, ನಿಮ್ಮ ಮಕ್ಕಳು ಬರೀ ಬಂದು ಏನೆಲ್ಲ ಮಾಡ್ತಾರೇನೋ ಅಂತ. ಸೊ ಅದನ್ನೇ ನಾವು ಹೇಳ್ತಾ ಇದ್ವಿ, ಮಾಮ ಬಂದು ಬೈತಾನೆ ಅಂತ ಹೇಳ್ಬಿಟ್ಟು. ಸೊ ಅದಾಗಿದ ನಂತರ ಅಮ್ಮ ಒಳಗಡೆ ಬಂದಿದ್ದ ನಂತರ ಸಕ್ಕರೆ ನೀರು ಕೊಡ್ತಾರೆ. ಉಡಿಯಕ್ಕೆ ಹಾಕ್ಕೊಂಡಿದ್ದ ನಂತರ ಇದೆಲ್ಲ ಸ್ವಲ್ಪ ಸಂಪ್ರದಾಯ ಪದ್ಧತಿ ಮಾಡ್ಕೊಂಡು ಬಂದಿರೋದು. ಸೊ ಅಕ್ಕ ಇನ್ನೇನು ಊರಿಗೆ ಹೊರಡ್ತಾ ಇದ್ದೀನಿ ಅಂತ ಅಂದಿದ್ದಕ್ಕೆ ಅವಳದು ಬ್ಲೌಸು ನಾವು ಸ್ಟಿಚಿಂಗ್ ಮಾಡಿಸಿದ್ರು ಕೂಡ ಉಟ್ಕೊಳ್ಳೋಕ್ಕೆ ಆಗಲಿಲ್ಲ ಅಲ್ವಾ, ಅವತ್ತು ಹೋಗಿ ತೊಗೊಂಡು ಬರಲಿಕ್ಕೂ ಆಗಲಿಲ್ಲ. ಅದಕ್ಕೆ ಅವಳು ಊರಿಗೆ ಹೋಗ್ತೀನಿ ನಾನು, ನನ್ನ ಬ್ಲೌಸಸ್ಸು ಇಸ್ಕೊಂಬಂದುಬಿಡು ಅಂತ ಹೇಳಿದ್ಲು. ಅದಕ್ಕೆ ಅವಳೆಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಹೋಗಿ ಇದನ್ನು ಇಸ್ಕೊಂಡು ಬಂದೆ. ಸೊ ನೋಡಿ ಅಕ್ಕನ ಬ್ಲೌಸ್ ಇದು. ಸೊ ಆ್ಯಕ್ಚುಲಿ ಇದು ಬೇರೆ ಸಾರಿದೇನೆ. ಇದು ಈ ರೀತಿ ಅವಳು ವರ್ಕ್ ಹಾಕ್ಸಿದ್ದಾಳೆ. ಇದು ಬಂದುಬಿಟ್ಟು ಎಂಬ್ರಾಯ್ಡ್ರಿ ವರ್ಕ್ ಹಾಕಿದ್ದಾರೆ, ಕಂಪ್ಯೂಟ್ರ್ ವರ್ಕು. ಅವಳದು ಈ ರೀತಿ ಡಿಸೈನ್ ಇದೆ ನೋಡಿ, ಯಾವ ರೀತಿ ಹಾಕ್ಕೊಟ್ಟಿದ್ದಾರೆ ಅಂತ. ನಾನು ರೆಗ್ಯುಲರ್ ಆಗಿ ಹಾಕಿಸ್ತೀನಲ್ವ, ಅಲ್ಲೇ ಹಾಕ್ಸಿರೋದು. ಸೊ ಡಿಸೈನ್ ಅವಳದಂತೂ ಫಿನಿಶಿಂಗ್ ಆಯಿತು ಮತ್ತು ವರ್ಕ್ ಆಯಿತು, ತುಂಬಾ ಚೆನ್ನಾಗಿ ಬಂದಿತ್ತು. ಅವರು ಕೂಡ ಹೇಳ್ತಾಯಿದ್ರು, ನಿಮ್ಮ ಅಕ್ಕನ ಬ್ಲೌಸ್ ತುಂಬ ಚೆನ್ನಾಗಿ ಬಂದಿತ್ತು ರೀ, ನಾನು ವೀಡಿಯೋ ಮಾಡ್ಕೋಬೇಕಿತ್ತು, ಫೋಟೋ ಕ್ಯಾಪ್ಚರ್ ಮಾಡ್ಕೋಬೇಕಿತ್ತು ಅಂತ ಹೇಳ್ತಾಯಿದ್ರು. ಬಟ್ ನಾವು ಅರ್ಜೆಂಟ್ ಮಾಡಿ ಇಸ್ಕೊಂಬಂದ್ಬಿಟ್ಟು ಅದು ಈ ಸಾರಿದು ಇಲ್ಲಿ ಏನಿದೆ ಅಲ್ವಾ, ಈ ಸಾರಿದು ಬ್ಲೌಸ್ ಕಾಂಬಿನೇಷನ್ನು ಈ ರೀತಿ ಬಂದಿದೆ, ಗ್ರೀನ್ ಮತ್ತು ಬ್ಲೂ ಕಾಂಬಿನೇಷನ್ ಬಂದಿದೆ. ಇದು ಬಂದುಬಿಟ್ಟು ಇವಾಗ ನನಗೆ ಅಮ್ಮ ಏನು ಸೀರೆ ಉಡ್ಸಿದ್ರಲ್ವ ಗೃಹ ಪ್ರವೇಶಕ್ಕೆ ಅಂತ ತೊಗೊಂಡಿದ್ದ ಸ್ಯಾರಿ, ಅದರದ್ದು ಬ್ಲೌಸು. ಇದು ಆ್ಯಕ್ಚುಲಿ ಎಂಬ್ರಾಯ್ಡ್ರಿ ವರ್ಕ್ ಅಲ್ಲ, ಇದು ಹ್ಯಾಂಡ್ ವರ್ಕ್, ಏನು ಮಗ್ಗಮ್ ವರ್ಕ್ ಅಂತ ಏನು ಹೇಳ್ತೀವಲ್ವ ಆ ವರ್ಕ್ ಇದು. ಸೊ ಈ ಸಾರಿ ನಾನು ಹ್ಯಾಂಡ್ ವರ್ಕ್ ಹಾಕ್ಸಿರೋದು. ಆ್ಯಕ್ಚುಲಿ ನನಗೆ ಹ್ಯಾಂಡ್ ವರ್ಕ್ ಅಷ್ಟೊಂದು ಇಷ್ಟ ಇರಲಿಲ್ಲ, ಈಗ ಹಾಕ್ಸಿದ ನಂತರ ಪರವಾಗಿಲ್ಲ ಚೆನ್ನಾಗೇ ಇದೆ ಅಂತ ಅನಿಸ್ತಾ ಇದೆ. ಸೊ ಇದು ನಂದು ಹ್ಯಾಂಡ್ ವರ್ಕ್ದು. ಸೊ ನಮ್ಮಿಬ್ಬರು ಬ್ಲೌಸ್ ಈ ರೀತಿ ರೆಡಿಯಾಗಿತ್ತು ನೋಡಿ. ಅವತ್ತು ಏನು ಮಾಡಲಿಕ್ಕಾಗಲಿಲ್ಲ, ಹಾಗೇ ಸುಮ್ಮನೆ ಇಟ್ಕೊಂಡು ಬಂದುಬಿಟ್ವಿ. ಸೊ ಹೇಗಿದೆ ವರ್ಕ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಹ್ಯಾಂಡ್ ವರ್ಕ್ ಎಲ್ಲರೂ ಇಷ್ಟಪಡ್ತಿದ್ರು, ಇದೇ ಗ್ರ್ಯಾಂಡ್ ಇರುತ್ತೆ ಅಂತ. ಬಟ್ ನನಗೆ ಅದು ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಜಸ್ಟ್ ಬೀಡ್ಸು ಹ್ಯಾಂಡ್ ವರ್ಕು ಅದೇನೋ ಚೆನ್ನಾಗಿರುತ್ತೆ, ಮಷಿನ್ ವರ್ಕ್ ಆದರೆ ಥ್ರೆಡ್ ಎಲ್ಲ ಇರುತ್ತಲ್ವ, ಥ್ರೆಡ್ ವರ್ಕು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಬಟ್ ಇದು ಎಲ್ಲ ಇದು ಅದ್ರಿಗಿಂತ ಕೂಡ ಗ್ರ್ಯಾಂಡಾಗೆ ಕಾಣಿಸ್ತಾ ಇತ್ತು, ಇಷ್ಟ ಆಯಿತು ನನಗೂ ಕೂಡ. ಸೊ ಇವಾಗ ಅಕ್ಕ ಕೂಡ ರೆಡಿ ಆದಳು, ಅವಳು ಕೂಡ ಊರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಸೊ ಊರಿಗೆ ಹೋಗುವಾಗ ಅವಳು ನಾವು ಅಪ್ಪ ಅಮ್ಮನಿಗೆ ಪಾದಕ್ಕೆ ನಮಸ್ಕಾರ ಮಾಡಿದ್ವಿ, ಆಶೀರ್ವಾದ ತೊಗೊಂಡ್ವಿ. ಅವಳು ನನಗಿಂತ ಹಿರಿಯವಳಲ್ವ, ಅದಕ್ಕೋಸ್ಕರ ನಾನು ಕೂಡ ಅವಳಿಗೆ ಪಾದ ಕೊಡಮ್ಮ ಆಶೀರ್ವಾದ ಮಾಡು ಅಂತ ಹೇಳ್ತಾ ಇದ್ದೆ. ಬೇಡ ಬೇಡ ಅಂತ ಅಂದ್ಕೊಂಡು ಆದರೂ ಕೂಡ ನಮಸ್ಕಾರ ಮಾಡಿದ್ದೆ. ಸೊ ಇವಾಗ ಅವಳು ಹೊರಡ್ತಾ ಇದ್ದಾಳೆ. ಅದೇ ಬೇಜಾರು, ಸ ಅವಳಿಗೂ ಹೋಗ್ಲಿಕ್ಕೆ ಮನಸ್ಸಿಲ್ಲ, ನಮಗೂ ಕೂಡ ಕಳ್ಸೋಕ್ಕೆ ಮನಸ್ಸಿಲ್ಲ. ಬಟ್ ಏನು ಮಾಡೋದು, ಅಲ್ಲಿ ಪಾಪ ಅವ್ರಿಗೂ ಕೂಡ ಅಡ್ಜಸ್ಟ್ ಆಗಲ್ಲ ಅಂತ ಹೇಳಿ ಹೋಗ್ತಾಯಿದ್ಲು. ಹೆಣ್ಮಕ್ಳು ಲೈಫೇ ಆಗಲ್ವಾ, ಎಲ್ಲಿ ಇರಬೇಕು ಅಂತ ಅಂದ್ಕೊಂಡ್ರು ಕೂಡ ಇರಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ನೋಡಿ ಧೃತಿಗೆ ಇವಾಗ ಹೋಗುವಾಗ ಏನೂ ಅಂದ್ಕೊಳ್ಳಲ್ಲ ಅವಳು. ಹೋಗಿದ ನಂತರ ಹಠ ಇಟ್ಕೊಂಡು ನಾವು ಅಜ್ಜಿ ಮನೆಗೆ ಇರೋಣ, ಅಲ್ಲೇ ಸಮ್ಮು ಸಾತು ಇರ್ತಾರೆ, ಅಲ್ಲೇ ಇರೋಣ ಅಂತ ಹಠ ಮಾಡ್ತಾಳಂತೆ.
ಹಾಕಂತ ಹಾಕ ಹಾಕ್ಲಾ ಹಾಕಲ್ಲ.
ಹ್ಞೂ
ದಾರ ಬೀಳಿಸ್ಬಾರ್ದು ನೋಡ್, ಮತ್ತೆ ಗಟ್ಟಿ ಹಿಡ್ಕೊಂಡ್ ಕುಂದ್ರ.
ಯಾವ್ದು ಕೊಡ್ಲಪ್ಪ ಮುಂದೆ?
ಬೇಡ, ಮುಂದೆ ಅದನ್ನ ಕೊಟ್ಬಿಡು ಸುಮ್ಮನೆ. ನಾ ಹಿಂದೆ ಹಿಂಗ್ ಹಿಡ್ಕೊಂಡ್ ಕುಂದ್ರ.
ಏ ವಜ್ಜೆ ತಮ್ಮದು.
ವಜ್ಜೆ ಐತದ ರಾಜಮ್ಮ.
ಅಲ್ಲಪ್ಪ, ಒಂದ್ ಸೈಡ್ ಹಿಡ್ಕೊಂಡ್ ಕುಂದಿರ್ತ ನಾನು.
ಬೇಡ, ವಜ್ಜೆ ಅದು ಯಾಕಂತಂದ್ರೆ
ನಿನಗೆ ಒಳ್ಳಾಡೋದು
ಮತ್ತೆ ಈಕಿನ ಹೆಂಗ್ ಕುಂದ್ರಸಿ?
ಯಾಕಂತ
ಇದಾಗತ್ತಪ್ಪ.
ಈಕಿನ ಕುಂದ್ರಸ.
ತಗೊಂತಾನ.
ಹ್ಞೂ.
ಹ್ಮ್, ಅದಕ್ಕೆ ನಾನು ಹಿಂದೆ ಹಿಡ್ಕೊಂಡ್.
ಆಕೆ ಹಿಡ್ಕೊಂಡು ಅದನ್ನ
ಕುಂದಿರ್ತೇನಮ್ಮ,
ಬಾ
ಕುಂದರ್ಸ್ಕ.
ಕುಂದಿರ್ತೆ. ಹ್ಞೂ, ಬಾ.
ಬಾ.
ಹ್ಞೂ ಹ್ಞೂ ಹ್ಞೂ.
ಹ್ಮ್ ಹ್ಮ್ ಒಂದೇ.
ಹ್ಞೂ, ಅದೇನು ಯಾವುದು?
ಆಕೆ ಹಿಡ್ಕೊಂಡು ಕುಂದಿರ್ತಾಳ ತಗೋ ಬ್ಯಾ.
ಹ್ಞೂ.
ಅಮ್ಮ ಅಲ್ಲೇ ಇರು, ಬರ್ತೀನಿ.
ತಡಿ ತಡಿ ತಡಿ.
ನೀ ಬ್ಯಾಗ್ ಹಾಕ್ಕೊಂಡು ಎಲ್ಲಿಗೆ ಹೋಗ್ತಿ?
ಅಯ್ಯ, ಬ್ಯಾಗ್ ಹಾಕ್ಯಂಡು ಸೋಗಲಾಡಿ.
ತಡಿ, ಪಪ್ಪ ಬರಲಿ ಹೋಗಮ್ಮಂತ.
ಹ್ಞೂ ಹ್ಞೂ ಹ್ಞೂ.
ಚುಬಿಕಿ ಬಾಯ್ ಚುಬಿಕಿ.
ಹ್ಞೂ, ಸಾತಣ್ಗೆ ಹೇಳಲ್ಲ ಯವ್ವ.
ಸಾತಣ್ಣ.
ಸಾತಣ್ಗೆ ಇವತ್ತು ಹೇಳಿಲ್ಲ ತುವೆ.
ಸಾತಣ್ಗೆ ಹೇಳೋದು ಹೋಗ್ಬಿಡ್ತೀರಿ ನೀವು.
ಶ್ವೇತಕ್ಕ.
ಚಿನ್ನಿ ಬಾಯ್, ಧೃತಿಗೆ ಬಾಯ್ ಅಂತ ಮಾಡಮ್ಮ.
ಹ್ಞೂ.
ಹ್ಞೂ ಕೃತಿ ಬಾಯ್. ಹ್ಞೂ ಕೃತಿ.
ಕೂಡ್ಲೆ ಅಪ್ಪ.
ಹ್ಞೂ ಗಟ್ಟಿಗೆ ಅದು.
ಇನ್ನು ಈ ಕಡೆ ಅಕ್ಕ ಊರಿಗೆ ಹೋಗಿ ಕಳಿಸಿದ ನಂತರ ನಾವು ಕೂಡ ನಮ್ಮ ಮನೆಗೆ ಹೊರಡಬೇಕಿತ್ತು. ನೋಡಿ, ಇಷ್ಟೇ ಹೆಣ್ಮಕ್ಳು ಅಂದರೆ ಹೀಗೆ ಬರೋದು, ಹೀಗೆ ಹೋಗ್ಬಿಡೋದು ಅಲ್ವಾ. ಸೊ ಇದೆಲ್ಲ ಆಗಿದ ನಂತರ ನಾನು ಕೂಡ ಇವತ್ತು ತುಳಸಿ ಪೂಜೆಗೆ ಏನೆಲ್ಲ ಬೇಕೋ ಅದೆಲ್ಲದು ಕೂಡ ಅಮ್ಮನ ಮನೆಯಿಂದ ಸ್ವಲ್ಪ ರೆಡಿ ಮಾಡಿಸ್ಕೊಳ್ಳೋದಿತ್ತು. ಅದೆಲ್ಲ ರೆಡಿ ಮಾಡಿಸ್ಕೊಂಡು ನಾನು ಕೂಡ ಮನೆಗೆ ಹೊರಡೋದಿತ್ತು. ಇನ್ನು ಮನೆಯಲ್ಲಿ ಅವರು ಎಲ್ಲ ಸೆಟ್ ಮಾಡ್ಕೊಳ್ಳೋದಿದೆ. ಮನೆ ಓಪ್ನಿಂಗ್ ಮಾಡಿದ ನಂತರ, ಎಲ್ಲರೂ ಹೋಗಿದ ನಂತರ ಇನ್ಮೇಲೆ ಮತ್ತೆ ಮಾಡ್ಕೊಳ್ಳೋದಲ್ವ. ಸೊ ನಮ್ಮ ತಮ್ಮ ತಂದಿರೋ ಸೋಫಾ ಸೆಟ್ ಈ ರೀತಿ ಇದೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತೆ ಸಿಗೋಣ. Thanks for watching. Bye bye.